ತಾಯಿ ಯಾವಾಗ ತೀರೋದ್ರು ನಾವು ಇಡೋ ಹೆಜ್ಜೆ ಪ್ರತಿಯೊಂದು ಪ್ರಾಬ್ಲಮ್ಮೇ. ವ್ಯಾಲ್ಯೂಸ್ ಯಾವಾಗ ಗೊತ್ತಾಗೋದು ನಮ್ಮ ಹತ್ರ ಏನೂ ಇಲ್ಲದೆ ಇರ್ಬೇಕಾದ್ರೆ, ಯಾವಾಗ ಜವಾಬ್ದಾರಿ ನಮ್ಮ ತಲೆ ಮೇಲೆ ಬಂದಾಗ ಲೈಫ್ ಅನ್ನೋದೇನಂದು ಕ್ಲಿಯರಾಗಿ ಗೊತ್ತಾಗಿದೆ. ಒಂದು ದುಡ್ಡಿನ ಮೇಲೆ ಗೊತ್ತಿರಲಿಲ್ಲ, ಊಟದ ಬಗ್ಗೆ ಏನೇಂದ್ರೆ ಏನು ಗೊತ್ತಿರಲಿಲ್ಲ, ಫ್ಯಾಮಿಲಿ ಜೊತೆ ಇರ್ಬೇಕಾದ್ರೆ ಏನೂ ಗೊತ್ತಿರಲಿಲ್ಲ.
ಬ್ರೋ, ನಿಮ್ಮ ಹೆಸರು?
ವಿಷ್ಣು ಅಂತ ಬ್ರೋ.
ಬ್ರೋ, ಲೈಫಲ್ಲಿ ಏನು ಕಲ್ತಿದ್ದೀರಾ?
ಬ್ರೋ, ಬೇಜಾನ್ ಜನದಿಂದ ಬೇಜಾನ್ ಪಾಠಗಳು ಕಲ್ತಿದ್ದೀವಿ ಬ್ರೋ.
ಲೈಫ್ ಅಂದರೆ ಏನು ಬ್ರೋ ಹಾಗಾದ್ರೆ?
ಬ್ರೋ, ಲೈಫ್ ಅಂದರೆ ಒಂದು ಫ್ಯಾಮಿಲಿ, ನಿಮ್ದು ಯೋಗ್ಯ ಫ್ಯಾಮಿಲಿ ಜೊತೆ ಇರೋದೇ ಒಂದು ಲೈಫು.
ಲೈಫಲ್ಲಿ ರಿಸ್ಕ್ ಇಂಪಾರ್ಟೆಂಟಾ ಬ್ರೋ?
ತುಂಬ ಇಂಪಾರ್ಟೆಂಟು ಬ್ರೋ.
ಯಾಕೆ ಬ್ರೋ?
ಆವಾಗಲೇ ನಮ್ಮ ವ್ಯಾಲ್ಯೂ ಏನಂತ ಗೊತ್ತಾಗೋದು, ನಮ್ಮ ಸಂಪಾದನೆ ಮಾಡೋ ದುಡ್ಡು ಏನಂತ ಗೊತ್ತಾಗೋದೇ ಆವಾಗಲೇ ಬ್ರೋ.
ಬ್ರೋ, ಇದರಿಂದ ಏನು ಕಲ್ತಿದ್ದೀರಾ ಹಾಗಾದ್ರೆ?
ಬ್ರೋ, ಹಂಗೆ ಏನು ಕಲ್ತಿದ್ದೀವಿ ಅಂದರೆ ಫ್ಯಾಮಿಲಿ ಜೊತೆ ಇರ್ಬೇಕಾದ್ರೆ ಏನೂ ಗೊತ್ತಿರಲಿಲ್ಲ, ಒಂದು ದುಡ್ಡಿನ ಮೇಲೆ ಗೊತ್ತಿರಲಿಲ್ಲ, ಊಟದ ಬಗ್ಗೆ ಏನೇ ಅಂದರೆ ಏನು ಗೊತ್ತಿರಲಿಲ್ಲ. ಎಲ್ಲೇ ಹೋಗಿ ಬಂದರೂ ಮನೇಲಿ ಊಟ ಸಿಗೋದು, ಎಲ್ಲೇ ಏನಿದ್ರು ನಮ್ಮ ಮನೇಲಿ ದುಡ್ಡು ಕೊಡೋರು ಮಾಡೋರು ಎಲ್ಲ ಇತ್ತು. ಬಟ್ ಈಗ ಆ ಥರ ಇಲ್ಲ. ನಾ ಯಾವಾಗ ನಮ್ಮ ಸಂಪಾದನೆ ಬಂದಾಗ, ಯಾವಾಗ ಜವಾಬ್ದಾರಿ ನಮ್ಮ ತಲೆ ಮೇಲೆ ಬಂದಾಗ ಲೈಫ್ ಅನ್ನೋದು ಏನಂತ ಕ್ಲಿಯರಾಗಿ ಗೊತ್ತಾಗಿದೆ.
ಬ್ರೋ, ಲೈಫಲ್ಲಿ ಬೌಂಡ್ರಿ ಅನ್ನೋದೇನಾದರೂ ಇರಬೇಕಾ?
ಸೀರಿಯಸ್ಲಿ ಇರಲೇಬೇಕು ಬ್ರೋ.
ಯಾಕೆ ಬ್ರೋ?
ನಮ್ಮ ಲೈಫ್ ಅವಲೇ ಬ್ರೋ, ಒಂದು ಲೆವೆಲಲ್ಲಿ ಹೋಗೋದು.
ಯಾಕಾಗಂತ ಹೇಳೋದು? ಬೇರೆ ಬೌಂಡ್ರಿ ಇಲ್ಲದೆ ಆರಾಮಾಗಿ ಇನ್ನೂ ಚೆನ್ನಾಗೇ ಇರ್ಬೋದಲ್ಲ?
ಬ್ರೋ, ಇನ್ನೂ ಚೆನ್ನಾಗಿರ್ಬೋದು, ಅದೇ ವ್ಯಾಲ್ಯೂಸ್ ಗೊತ್ತಾಗಲ್ಲ.
ವ್ಯಾಲ್ಯೂಸ್ ಯಾವಾಗ ಗೊತ್ತಾಗುತ್ತೆ ಹಾಗಾದ್ರೆ?
ವ್ಯಾಲ್ಯೂಸ್ ಯಾವಾಗ ಗೊತ್ತಾಗಲ್ಲ ನಮ್ಮ ಹತ್ರ ಏನೂ ಇಲ್ಲದೆ ಇರ್ಬೇಕಾದ್ರೆ.
ಬ್ರೋ, ಅಂದರೆ ಒಬ್ಬ ವ್ಯಕ್ತಿನ ಕಳ್ಕೊಂಡ್ರೇನೆ ವ್ಯಾಲ್ಯೂಸ್ ಗೊತ್ತಾಗುತ್ತೆ ಅಂತಾರಲ್ಲ, ಅದು ನಿಜಾನಾ ಬ್ರೋ?
ಹಂಡ್ರೆಡ್ ಪರ್ಸೆಂಟ್ ನಿಜ ಬ್ರೋ.
ಯಾಕೆ ಬ್ರೋ?
ಬ್ರೋ, ಅದು ಎಕ್ಸಾಂಪಲ್ ನನ್ನ ತಾಯಿ ವಿಷಯದಲ್ಲಿ ಹೇಳ್ತೀನಿ. ನಮ್ಮಮ್ಮ ಇರಬೇಕಾದ್ರೆ ಯಾರ ವ್ಯಾಲ್ಯೂ ಗೊತ್ತಿರಲಿಲ್ಲ, ನಮ್ಮಮ್ಮನ ವ್ಯಾಲ್ಯೂ ನಮಗೆ ಗೊತ್ತಿರಲಿಲ್ಲ. ನಮ್ಮಮ್ಮ ತೀರೋದ್ಮೇಲೆ ಆ ಒಂದು ವ್ಯಾಲ್ಯೂ, ಒಂದು ಊಟದ ಬಗ್ಗೆ ಆಗಿರ್ಬೋದು, ಏನೇ ಆಗಿರ್ಬೋದು, ನೆಮ್ಮದಿ ನಿದ್ದೆ ಇರ್ಬೋದು, ನೆಮ್ಮದಿಯಾಗಿ ಮಲ್ಕೊತಿದ್ದ ದಿನಗಳಿರ್ಬೋದು, ಆ ವ್ಯಾಲ್ಯೂ ಎಲ್ಲ ಇದ್ದಿದ್ದು ನಮ್ಮ ತಾಯಿ ಇರೋವರೆಗೂ ಬ್ರೋ.
ಬ್ರೋ, ನೀವು ಹೇಳ್ದಂಗೆ ಎಷ್ಟೋ ಜನಕ್ಕೆ ಅಮ್ಮ ಇರಬೇಕಾದ್ರೆ ಅವ್ರ ವ್ಯಾಲ್ಯೂ ಗೊತ್ತಾಗಿರಲ್ಲ. ಅಂದರೆ ಅವ್ರು ಕಳ್ಕೊಂಡ್ಮೇಲೆ ಅವ್ರನ್ನ ಪ್ರತಿಯೊಂದು ಕ್ಷಣನೂ ನೆನ್ಸ್ಕೊಂತಾರೆ. ಬಟ್ ಇದ್ದಾಗ ಯಾಕೆ ಚೆನ್ನಾಗಿ ನೋಡ್ಕೊಳ್ಳಲ್ಲ?
ಬ್ರೋ, ಇದ್ದಾಗ ಏನಂದರೆ ಮನೇಲಿ ಬೈತಾ ಇರ್ತಾರೆ, ಏನೇ ಒಂದು ಕೆಲಸ ಮಾಡೋರು ಬೈಯೋದು, ಅಲ್ಲೋರೆ ಬೈಯೋದು, ಈಗ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀವಿ ಅಂದರೆ ಬೈಯೋದು, ಒಂದು ಟ್ರಿಪ್ಪಿಗೆ ಹೋಗ್ತೀವಿ ಅಂದರೆ ಬೈಯೋದು, ಒಂಥರ ಮಾಡ್ತಿರ್ತಾರೆ. ಅವಾಗ ನಮ್ಗೆ ಏನು ಅನ್ಸುತ್ತೆ, ಏನಪ್ಪ ನಮ್ಮನ್ನ ಎಲ್ಲೂ ಬಿಡಲ್ಲ ಹಂಗೆ ಹಿಂಗೆ ಅಂತ. ಬಟ್ ಇವಾಗ ಏನು ಅನ್ಸುತ್ತೆ, ಅವ್ರು ಮಾಡ್ತಿದ್ದೆ ಕರೆಕ್ಟು, ಯಾಕೆ ಹಂಗೆ ಮಾಡೋದಂದ್ರೆ ಹಾಳಾಗೋಯ್ತೀವಿ, ಚಪ್ಪರ್ ಬೀಳ್ತೀವಿ, ರೋಡ್ ರೋಡಿಗೆ ಬಂದ್ಬಿಡ್ತೀವಿ ಅಂತ. ಬಟ್ ಅವತ್ತು ಅವ್ರು ಮಾಡಿದ್ದಷ್ಟು ಇವತ್ತೇ ನನಗೆ ಅರ್ಥ ಆಗ್ತಿದೆ.
ಇವಾಗ ಆ ಥರ ಬೈಯೋರು ಯಾರೂ ಇಲ್ಲ. ಅದನ್ನು ಹೇಗೆ ಮಿಸ್ ಮಾಡ್ಕೊತ ಇದ್ವಿ?
ಬ್ರೋ, ತುಂಬ ಮಿಸ್ ಮಾಡ್ಕೊತಿದ್ದೀನಿ ಬ್ರೋ ನಮ್ಮ ಮಮ್ಮಿನ. ಅಂದರೆ ನಮ್ಮ ಡ್ಯಾಡಿ ಆಲ್ಮೋಸ್ಟ್ ಆ ಥರ ಎಲ್ಲ ಏನು ಕೇಳ್ತಾ ಇರಲಿಲ್ಲ ನಮ್ಮ ಡ್ಯಾಡಿ. ನಮ್ಮ ಮಮ್ಮಿ ನಮ್ಮನ್ನು ಹೆವಿ ಸ್ಟ್ರಿಕ್ಟ್ ಮಾಡೋರು, ಯಾವ ಇಷ್ಟಲ್ಲಿ ಹೆಂಗೆ, ನೀನು ಅವ್ರ ಜೊತೆ ಹೆಂಗಿರಬೇಕು, ನೀನು ಇವ್ರ ಜೊತೆ ಹೆಂಗಿರಬೇಕು, ಯಾರ ಹತ್ರ ಏನು ಮಾತಾಡಬೇಕು ಅದೆಲ್ಲ ಹೇಳಿದರು. ಬಟ್ ಈಗ ನಮ್ಮಮ್ಮ ಕಳ್ಕೊಂಡ್ಮೇಲೆ ರಿಲೇಟಿವ್ಸ್ ಕೊಡೋ ರೆಸ್ಪೆಕ್ಟು, ಯಾರೇ ಆದರೂ ಏನೇ ಆದರೂ ಒಬ್ಬ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿನೂ ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ. ಏನೇ ಅಂದರೂ ಫ್ಯಾಮಿಲಿ ಮಾತ್ರ ತುಂಬ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್. ಆ ಫ್ಯಾಮಿಲಿ ಇಲ್ಲದೆ ಇರ್ಬೇಕಾದ್ರೆ ನಮ್ಮ ಏನು ನಾವು ಪಡೋ ಕಷ್ಟ ಏನು ಅಂತ ಗೊತ್ತಾಗೋದು.
ಬ್ರೋ, ಒಂದು ಪಕ್ಷ ತಂದೆ ಇಲ್ಲ ಅಂದ್ರೂ ಲೈಫ್ ಲೀಡ್ ಮಾಡಿಬಿಡ್ಬೋದು, ತಾಯಿ ಇಲ್ಲ ಅಂದರೆ ಕಷ್ಟ ಅಂತ ಹೇಳ್ತಾರಲ್ಲ, ನಿಜಾನಾ ಬ್ರೋ ಅದು?
ಹಂಡ್ರೆಡ್ ಪರ್ಸೆಂಟ್ ನಿಜ bro, hundred and one percent ನಿಜ. ನಮ್ಮಮ್ಮ ಇರೋವರೆಗೂ ನಮಗೇನೋ ಒಂದು ಇದಿರಲಿಲ್ಲ, ಏನಂದರೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ನಮ್ಮ ತಾಯಿ ಯಾವಾಗ ತೀರೋದ್ರು ನಾವು ಇಡೋ ಹೆಜ್ಜೆ ಪ್ರತಿಯೊಂದು ಪ್ರಾಬ್ಲಮ್ಮೇ.
ಬ್ರೋ, ನಿಮ್ಮ ತಾಯಿಯಿಂದ ಯಾವ್ದಾದ್ರು ಒಂದು ವಿಷಯ ಕಲಿತೀನಿ, ಅವರಿಂದ ಕಲಿಬೇಕು ಅಂತ ಅನ್ನೋದಾದ್ರೆ ಯಾವುದು?
ರೆಸ್ಪೆಕ್ಟು ಬ್ರೋ, ಜನಕ್ಕೆ ಕೊಡೋ ರೆಸ್ಪೆಕ್ಟು. ನಮ್ಮಮ್ಮ ಯಾರೇ ಬಂದರು ಏನೂ ಇಲ್ಲ ಅಂತಿರಲಿಲ್ಲ. ಏನೇ ಯಾರೇ ಬಂದರು ನಿನ್ನ ನನ್ನ ಹತ್ರ ಇದಿಲ್ಲ ಅಂತ ಬಂದಾಗ ನಮ್ಮಮ್ಮ ಯಾವತ್ತೂ ಇಲ್ಲ ಅಂತ ಹೇಳಿ ಕಳಿಸಿಲ್ಲ ಬ್ರೋ. ಎಲ್ಲ ಹೊಟ್ಟೆ ತುಂಬಾನೇ ಕೊಟ್ಟು ಕಳಿಸಿದ್ದಾರೆ. ಬಟ್ ಅದನ್ನು ತುಂಬಿಸ್ಕೊಂಡಿರೋರು ಉಳ್ಸ್ಕೊಂಡಿರೋದು ಬಂದು ಹೊರಗಿನ ಜನರು ಹೊರತು ನಮ್ಮ ರಿಲೇಟಿವ್ ಯಾರು ಉಳ್ಸ್ಕೊಂಡಿಲ್ಲ.
ಬ್ರೋ, ಇದೇ ಥರ ನಿಮಗೆ ಎಷ್ಟೊಂದು ಜನಕ್ಕೆ ತಾಯಿ ಇರಲ್ಲ, ಇಲ್ಲದೆ ಇರೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇವಾಗ ಇಲ್ದಿರೋರ್ಗೆ ಏನು ಹೇಳಬೇಕು ಅಂದರೆ, ಅಟ್ಲೀಸ್ಟ್ ಈಗ ಆಗಿದ್ದಾಗಿದೆ, ಅಟ್ಲೀಸ್ಟ್ ಇದಕ್ಕೆ ಮೇಲೆ ಏನು ಏನು ನಾವು ಸಂಪಾದನೆ ಮಾಡೋದಾಗಲಿ ಏನೇ ಮಾಡೋದಾಗಲಿ ಎತ್ತಿಟ್ಟು ಮುಂದಕ್ಕೆ ನಮ್ಮ ಜೀವನ ಏನು ಅಂತ ನೋಡ್ಕೊಬೇಕು ಬ್ರೋ.
ಬ್ರೋ, ಇರೋರು ತಾಯಿನ ನೆಗ್ಲೆಕ್ಟ್ ಮಾಡ್ತಾ ಬರ್ತಾರೆ, ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಬ್ರೋ, ಅವರು ಇದ್ದಾಗ ಏನು ಗೊತ್ತಿಲ್ಲದೆ ಹೋದ್ಮೇಲೆ ಅವ್ರು ಕುತ್ಕೊಳ್ಳೋ ಜಾಗ ನೆನ್ಕೊಂಡು ನೆನ್ಸ್ಕೊಂಡು ಅವ್ರು ಇಷ್ಟಪಡೋದು ಮಾಡ್ಕೊಂಡು ತಿನ್ಕೊಳ್ಳೋದೆಲ್ಲ ಏನೂ ಸಿಗಲ್ಲ. ಇದ್ದಾಗ ಈಗಲೇ ವ್ಯಾಲ್ಯೂ ಕೊಡಿ, ಇದ್ದಾಗ ವ್ಯಾಲ್ಯೂ ಕೊಟ್ರೇ ಚಂದ. ಹೋದ್ಮೇಲೆ ವ್ಯಾಲ್ಯೂ ಕೊಡ್ತೀನಿ ಅಂದರೆ ಅದಕ್ಕೆ ಯಾರೂ ಇರಲ್ಲ. ನೋಡಪ್ಪ ಪಾಪ ಇವನು ಅಂತ ಹೇಳ್ತಾ ಇರತ್ತೋ ಜನ ಬಂದು ಯಾರೂ ಹೆಗ್ಲು ಕೊಡಲ್ಲ.
ಬ್ರೋ, ಹಾಗಾದ್ರೆ ಪಾಪ ಅನ್ನೋದು ಮುಖ್ಯ ಆಗುತ್ತಾ? ಅಂದ್ರೆ ಪ- ಅಯ್ಯೋ ಪಾಪ ಅಂತ ಕರುಣೆ ತೋರಿಸಿ ಮಾತಾಡ್ಸೋದಕ್ಕಿಂತ ತಾಯಿ ಇದ್ದಾಗ ಒಂದು ವ್ಯಾಲ್ಯೂ ಕೊಡ್ತಾರಲ್ಲ, ಅದು ಮುಖ್ಯನಾ?
ತಾಯಿ ಇದ್ದಾಗ ವ್ಯಾಲ್ಯೂ ಕೊಡೋದು ಮುಖ್ಯ ಬ್ರೋ.
ಯಾರೋ ಒಬ್ರಿಂದ ಅಯ್ಯೋ ಪಾಪ ಅನ್ನಿಸ್ಕೊಂಡು ಬದುಕ್ಬೇಕಾ ಹಾಗಾದ್ರೆ?
ಬದುಕಲೇಬಾರ್ದು ಬ್ರೋ. ಯಾಕಂದರೆ ಫಸ್ಟ್ ಆಫ್ ಆಲ್ ನಾವು ಯಾರಿಗೂ ಅಯ್ಯ ಪಾಪ ಅನ್ಬಾರ್ದು. ಹಂಗೆ ಅಂದಿನೇ ಇವತ್ತು ನಮ್ಮ ಮನೆ ಹೆಂಗಿದೆ ಅಂತ ಸ್ಥಿತಿ ನಮಗೆ ಗೊತ್ತು. ನಮ್ಮ ಮನೇಲಿ ನಾವು ಹೆಂಗಿದೆ ಎಂತ ಅಂತ ಚಿನ್ನ ಸ್ಪೂನಲ್ಲಿ ತಿನ್ಕೊಂಡು ಬೆಳೆದವ್ರು ನಾವು ಒಂದು ಟೈಮಲ್ಲಿ. ಈಗ ನಮ್ಮ ತಾಯಿ ತೀರೋದ್ಮೇಲೆ ಇವತ್ತು ನಮಗೆ ನಮ್ಮ ರಿಲೇಟಿವ್ಸಿಂದ ಏನು ಸಿಗ್ತಾಯಿದೆ ಅಂದರೆ, ಅವ್ರ ಮನೆಗೆ ಬಂದರೆ ನಮ್ಮಮ್ಮ ಯಾವತ್ತೂ ಏನಿಲ್ಲ ಅಂತ ಹೇಳಿ ಕಳ್ಸಿಲ್ಲ. ಬಟ್ ಇವತ್ತೀಗ ಅವರು ನಮ್ಮ ಯಾವ ಥರ ಟ್ರೀಟ್ ಮಾಡ್ತಿರೋ ಅನ್ನೋದು ಕ್ಲಿಯರಾಗಿ ಅರ್ಥ ಆಗ್ತಿದೆ. ಸೊ ಇವಾಗ ನಾನು ಎಲ್ಲರನ್ನೂ ದೂರ ಇಕ್ಬಿಟ್ಟಿದ್ದೀನಿ, ಎಲ್ ಎಲ್ಲರನ್ನೂ ದೂರ ಇಕ್ಬಿಟ್ಟಿದ್ದೀನಿ, ಯಾರು ಬೇಡ ಅಂತ ದೂರ ಇಕ್ಬಿಟ್ಟಿದ್ದೀನಿ.
ಬ್ರೋ
ನೆಮ್ಮದಿಯಾಗಿದ್ದೀನಿ ಬ್ರೋ. ಅಂದರೆ ನೆಮ್ಮದಿಯಲ್ಲಿ ನನ್ನ ತಾಯಿನ ಕ ನೆನ್ಸ್ಕೊಂಡು ನೆಮ್ಮದಿಯಾಗಿದ್ದೀನಿ ಅಷ್ಟೇ ಬ್ರೋ.
ಬ್ರೋ ಬೆನ್ನಿಂದೆ ಮಾತಾಡ್ಕೊಳ್ಳೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಬ್ರೋ, ಬೆನ್ನಿಂದವ್ರು ಏನು ಬ್ರೋ ಮಾತಾಡೋದು, ಅವ್ರು ಮಾತಾಡ್ತಾನೆ ಇರ್ತಾರೆ, ಅವ್ರಿಗೆ ಅದೇ ಕೆಲಸ ಇರುತ್ತೆ ಬ್ರೋ. ಅದನ್ನ ನಾವು ತಲೆಗೆ ಹಾಕೊಂಡು ಹೋದ್ರೆ ನಾವು ಮುಂದೆ ಕೆಲಸ ಮಾಡೋಕ್ಕಾಗಲ್ಲ. ಬೆನ್ನಿಂದ ಮಾತಾಡೋರು ಮಾತಾಡೋದೇ ಕೆಲಸ. ನಾವೇನು ಮುಂದೆ ಅದನ್ನ ತಲೆ ಕೆಡ್ಸ್ಕೊಂಬಿಟ್ರೆ ನಾವು ಮುಂದಕ್ಕೆ ಮಾಡ್ಬೇಕಾದ್ರೆ ಕೆಲಸ ಗೊತ್ತೇ ಆಗಲ್ಲ. ಅದನ್ನ ನಾವು ಯೋಚನೆ ಮಾಡೋಕ್ಕಲ್ಲ. ಅದನ್ನ ಬಿಟ್ಬಿಟ್ಟು ನಾವು ಮುಂದೆ ಏನು ಮಾಡ್ಬೇಕು ಅದನ್ನ ಮಾತ್ರ ಯೋಚನೆ ಮಾಡ್ಕೊಂಡು ಹೋಗ್ಬೇಕು ಬ್ರೋ.
ಬ್ರೋ, ಕೆಲವೊಂದು ಫ್ರೆಂಡ್ಸ್ಗಳಲ್ಲಿ ರಿಸ್ಟ್ರಿಕ್ಷನ್ಗಳಿರುತ್ತಲ್ಲ, ಅಲ್ಲಿ ಹೋಗ್ಬೇಡ ಮಚ್ಚ, ಇಲ್ಲಿ ಹೋಗ್ಬೇಡ ಅಂತ ಒಂದು ಒಳ್ಳೆ ಥಾಟ್ಸಲ್ಲಿ ಹೇಳಿರ್ತೀರ, ಬಟ್ ಅದು ಅವರಿಗೆ ಇರಿಟೇಟ್ ಫೀಲ್ ಆಗುತ್ತೆ, ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಬ್ರೋ, ಆ ಥರ ನನ್ನ ಫ್ರೆಂಡ್ಶಿಪ್ಪಲ್ಲಿ ಯಾರೂ ಇಲ್ಲ ಬ್ರೋ. ನಾನು ಹೇಳ್ಬೇಕಂದ್ರೆ ನನ್ನ ಫ್ಯಾಮಿಲಿ ಆಗಲಿ ಯಾರನ್ನ ನನ್ನ ಫ್ರೆಂಡ್ಶಿಪ್ಪಲ್ಲಿ ಒಂದು ಕೈ ಜಸ್ಟ್ ಬೆಲೆ ಕೊಡ್ತೀನಿ. ಯಾಕಂದರೆ ನನಗೆ ಯಾರು ಬರ್ದೇ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಅವರು. ಯಾರೂ ಇಲ್ಲ ಅಂದಾಗ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ. ಆಕ್ಸಿಡೆಂಟ್ ಆಗಿ ಬಿದ್ದಾಗ ನನ್ನ ಮನೆಯವರು ಸಹ ಒಂದು ಹೆಜ್ಜೆ ಇಟ್ಟು ನೋಡಿಲ್ಲ, ನನ್ನ ಫ್ರೆಂಡ್ ನೋಡಿದ್ದಾನೆ ಬ್ರೋ. ಅದೊಂದು ಖುಷಿ ಪಡ್ತೀನಿ. ಏನೇ ಅಂದರು ಅವತ್ತು ಆ ಟೈಮಲ್ಲಿ ಅವತ್ತು ಅವನೇ ಇರಲಿಲ್ಲ, ನನ್ನ ಫ್ರೆಂಡೇ ಇದ್ದಿರಲಿಲ್ಲ, ನನ್ನ ಫ್ರೆಂಡ್ ಅವ್ರ ಫ್ಯಾಮಿಲಿನೇ ಇದ್ದಿರಲಿಲ್ಲ ಅಂದಿದ್ದರೆ ನನ್ನ
ಬ್ರೋ, ಈಗ ತಾಯಿ ಇಲ್ಲ, ತಂದೆ ನಿಮ್ಮನ್ನು ಫುಲ್ ಕೇರ್ ಮಾಡ್ತಿರೋದು, ನೀವು ತಂದೆನ ಹೇಗೆ ನೋಡ್ಕೊಬೇಕು ಅನ್ಕೊಂಡಿದ್ದೀರಾ?
ಏನೋ ಏನೂ ಹೆಲ್ಪ್ ಇಲ್ಲ ಬ್ರೋ. ಮುಂಚೆ ಅವ್ರು ಇರ್ಬೇಕಾದ್ರೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಮಾಡಿದ್ದಾರೆ. ಅವ್ರು ಇದ್ದಾಗ ನಮ್ಗೆ ಅನ್ನ ಎಲ್ಲ ಏನು ಮಾಡಿದ್ದಾರೆ. ಇವಾಗ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ಮು, ಅಟ್ಲೀಸ್ಟ್ ಮನೇಲಿ ಜಗಳ ಆಯಿತು. ಸೊ ನಾವು ನಮ್ಮನ್ನು ಸಪ್ರೇಟ್ ಮಾಡಿದ್ರು, ನಾವು ಸಪ್ರೇಟಾಗಿ ಬಂದ್ವಿ. ಇವಾಗ ನಮ್ಗೆ ಯಾರು ಒಬ್ಬರು ಬೆನ್ನೆಲೆ ಯಾರು ಒಂದು ಕೈನೆಲೆ ಇಲ್ಲ. ನಾನು ಸಂಪಾದನೆ ಮಾಡ್ತೀನಿ, ನನ್ನ ಮನೆ ಬರೀ ನಾನು ಕಟ್ಕೊತಿದ್ದೀನಿ, ನನ್ನ ಜೀವನ ನಾನು ಚೆನ್ನಾಗಿದ್ದೀನಿ, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಹೋಗಿ ಮಾಡೋದು.
ಹಾಗಾದ್ರೆ ಒಂದ್ ಕಡೆ ತಾಯಿ ಇಲ್ಲ, ಒಂದ್ ಕಡೆ ತಂದೆ ಇದ್ದು ಇಲ್ಲದೆ ಇರೋ ಥರ ಇದ್ದಾರೆ ಅಂತ ನೀವು ಹೇಳ್ತಿದ್ದೀರಾ. ಆ ಥರ ಇರೋರಿಗೆ ತಾಯಿ ಇಲ್ಲದೆ ಇದ್ದವ್ರನ್ನ ತಂದೆ ಹೇಗೆ ನೋಡ್ಕೋಬೇಕು ಅಂತ ಆಸೆಗಳಿರುತ್ತೆ. ಅಂದ್ರೆ ಮಗ ಎಕ್ಸ್ಪೆಕ್ಟ್ ಮಾಡ್ತಿರ್ತಾನೆ, ನನ್ನ ತಂದೆ ನನ್ನ ತಾಯಿ ಜಾಗನ ತುಂಬಬೇಕು ಅಂತ. ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ತಂದೆ ಅಂಥವ್ರಿಗೆ?
ಬ್ರೋ, ಮಗ ತಪ್ಪು ಮಾಡಿದ್ರೆ ತಿದ್ದಿ ಇದು ಮಾಡಬೇಕು ಬ್ರೋ. ಅದೊಂದು ಹೇಳ್ತೀನಿ, ಮಗ ಏನೇ ತಪ್ಪು ಮಾಡಿದ್ರು ತಿದ್ದಬೇಕು. ಅಟ್ಲೀಸ್ಟ್ ಅವ್ನ ಮಗ ಗೊತ್ತಿದ್ದು ತಪ್ಪು ಮಾಡಿರ್ತಾನೋ ಗೊತ್ತಿಲ್ಲದೆ ತಪ್ಪು ಮಾಡಿರ್ತಾನೋ, ಅದು ಹೊರಗಿನ ಜನ ಬಂದು ತಿದ್ದಬಾರ್ದು ಬ್ರೋ. ತಂದೆ ಆಗಿ ತಿದ್ ತಿದ್ದಬೇಕು. ನೋಡಪ್ಪ ಹಿಂಗೆ ಮಾಡಬೇಡ, ಮುಂದಕ್ಕೆ ಹಿಂಗಿರೋ, ಇದು ಹಂಗಲ್ಲ ಹಂಗೆ ಅಂತ ಹೇಳಿದ್ರೆ ಬ್ರೋ ಅವ್ರಿಗೆ ಒಂದು ಖುಷಿ ಆಗೇ ಆಗುತ್ತೆ ಬ್ರೋ.
ನೀವು ನಿಮ್ಮ ತಂದೆ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಬ್ರೋ ನಮ್ಮ ತಂದೆ ಹೇಳೋ ಬಗ್ಗೆ ತುಂಬ ಇಷ್ಟಪಡ್ತೀನಿ ಬ್ರೋ. ಈಗಿನ ಇದರಲ್ಲಿ ಬೇಕಂದ್ರೆ ಒಪ್ಕೊಂಬೋದು, ನಮ್ಮ ತಂದೆ ಮೇಲೆ ತುಂಬಾ ತುಂಬ ಕೋಪ ಇದೆ, ಒಪ್ಕೊತೀನಿ. ಬಟ್ ಆದರೆ ಒಂದು ಟೈಮಲ್ಲಿ ನಮ್ಮ ತಂದೆ ಏನು ಕೇಳಿದ್ರು ಇಲ್ಲ ಅಂತ ಹೇಳಿದ ಮನುಷ್ಯನೇ ಅಲ್ಲ ಬ್ರೋ.
ಎಲ್ಲೋ ಒಂದ್ ಕಡೆ ತಾಯಿ ಇಲ್ಲ ಅಂತ ಅಂದ್ಬಿಟ್ಟು ತಂದೆಗೆ ನಿಮ್ಮ ತಾಯಿ ಪ್ರೀತಿನ ಕೊಡ್ತಾ ಇದ್ದೀರಾ?
ಯಾರಿಗೂ ಇಲ್ಲ ಬ್ರೋ.
ಆ ರಿಪ್ ಆ ಪ್ಲೇಸ್ನ ರೀಪ್ಲೇಸ್ ಮಾಡೋದಕ್ಕೆ ಯಾರು ಇದ್ದಾರಾ ಬ್ರೋ?
ಬ್ರೋ ಯಾರೂ ಇಲ್ಲ ಬ್ರೋ. ಅಂದರೆ ಇದ್ದಾರೆ, ಅಂದರೆ ನಮ್ಮ ರಿಲೇಟಿವ್ಸ್ ಅಂತ ಯಾರೂ ಇಲ್ಲ, ಹೊರಗಿನ ಜನ ಇದ್ದಾರೆ ಅಷ್ಟೇ.
ಬ್ರೋ, ತಾಯಿ ಪ್ಲೇಸ್ನ ರೀಪ್ಲೇಸ್ ಮಾಡೋದಕ್ಕೆ ಯಾರು ಬರ್ ಆಗುತ್ತಾ ಅದ್ರಿಂದ?
ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಒನ್ ಪರ್ಸೆಂಟ್ ಆಗಲ್ಲ ಬ್ರೋ.
ಯಾಕೆ ಬ್ರೋ?
ಬ್ರೋ ತಾಯಿನೇ ಪ್ರೀತಿನೇ ಬೇರೆ, ಹೊರಗಿನ ಜನನ ಪ್ರೀತಿನೇ ಬೇರೆ. ಹೊರಗಿನ ಜನ ನಾವು ಚೆನ್ನಾಗಿದ್ದೀವ ನೋಡಿ ನೋಡಿದ ಮೇಲೆ ಪ್ರೀತಿ ಕೊಡ್ತಾರೆ. ನಮ್ಮ ತಾಯಿ ಹಂಗಲ್ಲ, ನಮ್ಮ ಹತ್ರ ಏನಿಲ್ಲ ಅಂದರು ಬಾಪ ಆಯಿತು ಊಟ ಮಾಡು, ಬಾಪ ಆಯಿತು ಏ ಒಂದು ಒಂದು ಮಾತು ಬೈದ್ರು, ನಾವೆಲ್ಲೇ ಹೋದ್ರು ಆಚೆ ಬಂದರು ಬೈದ್ರೂ ಅಟ್ಲೀಸ್ಟ್ ಅವಳು ಊಟನಾರು ಹಾಕ್ತಾಳೆ. ಬಟ್ ಜನ ಹೊರಗಿನ ಜನ ಆಗಲಿ, ನಮಗೆ ತಾಯಿ ಎರಡನೇ ತಾಯಿಯಾಗಿ ಬರೋರು ಅಷ್ಟೇ ಹಂಗೆಲ್ಲ ಮಾಡಲ್ಲ ಸರ್.
ಬ್ರೋ, ದುಡ್ಡಿದ್ರೆ ಆ ಪ್ರೀತಿನ ಗಳಿಸ್ಬೋದಾ ಬ್ರೋ?
ಬ್ರೋ ದುಡ್ಡಿದ್ರೆ ಏನು ಬೇಕಾದ್ರೆ ಕೊಂಡ್ಕೊಬೋದು ಬ್ರೋ. ಫ್ಯಾಮಿಲಿ ಅಂತ ಅಲ್ಲ ಬಿಟ್ಟು ರಿಲೇಟಿವ್ಸ್ ಕೊಂಡ್ಕೊಬೋದು, ಫ್ರೆಂಡ್ಶಿಪ್ನ ಕೊಂಡ್ಕೊಬೋದು, ಏನು ಬೇಕಾದ್ರೂ ಕೊಂಡ್ಕೊಬೋದು ಬ್ರೋ. ದುಡ್ಡು
ಈಗ ತಾನೇ ನೀವು ಹೇಳಿದ್ರಿ ದುಡ್ಡಿದ್ರೆ ಇದನ್ನೆಲ್ಲ ಕೊಂಡ್ಕೋಬೋದು ಅಂತ, ತಾಯಿ ಪ್ರೀತಿನ ಕೊಂಡ್ಕೊಳಕ್ಕಾಗುತ್ತಾ
ಬ್ರೋ ತಾಯಿ ಅದೇ ಹೇಳ್ತಿರೋ ಬ್ರೋ, ಫ್ಯಾಮಿಲಿ ಅನ್ನೋದು ಬಿಟ್ಟು ದುಡ್ಡಿಂದ ಏನು ಬೇಕಾದ್ರೂ ಕೊಂಡ್ಕೊಬೋದು ಬ್ರೋ. ಫ್ಯಾಮಿಲಿ ಅನ್ನೋದು ಬಿಟ್ಟು, ನನ್ನ ಪ್ರಕಾರ ಫ್ಯಾಮಿಲಿ ಅನ್ನೋದು ಬಿಟ್ಟು ದುಡ್ಡಿಂದ ಏನು ಬೇಕಾದ್ರೂ ಕೊಂಡ್ಕೊಬೋದು. ಒಂದು ಫ್ರೆಂಡ್ಶಿಪ್ನ ಕೊಂಡ್ಕೊಬೋದು, ಒಂದು ರಿಲೇಟಿವ್ನು ಕೊಂಡ್ಕೊಬೋದು, ಏನು ಬೇಕಾದ್ರೂ ಕೊಂಡ್ಕೊ. ಇನ್ನು ದುಡ್ಡಿಂದ ಒಳ್ಳೆ ನಿಮ್ಮದೇ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು, ದುಡ್ಡಿಂದ ಒಳ್ಳೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಜನ ಅಂತಾರೆ ದುಡ್ಡಿದ್ರೆ ನಿಂದ ತೊಗೊಂಬಿಡ್ಚ ಹಂಗೆ ಹಂಗೆ ಅಂತ. ಅದನ್ನ ಇದ್ದ ಇದ್ದವ್ರನ್ನ ಹೋಗಿ ಕೇಳಬೇಕು, ಇಲ್ದೇ ಇರೋರ ಹತ್ರ ಅದೆಲ್ಲ ಹೇಳ್ದೆ ಹೇಳೋದು ಸರ್.
ಬ್ರೋ? ದುಡ್ಡು ಮ್ಯಾಟ್ರ್ ಆಗುತ್ತಾ?
ತುಂಬ ಮ್ಯಾಟ್ರ್ ಆಗುತ್ತೆ ಬ್ರೋ.
ದುಡ್ಡು ಮುಖ್ಯ ಹಾಗಾದ್ರೆ?
ಹಂಡ್ರೆಡ್ ಒನ್ ಪರ್ಸೆಂಟ್ ದುಡ್ಡು ಮುಖ್ಯ ಬ್ರೋ.
ಎಷ್ಟು ಮುಖ್ಯ ಬ್ರೋ ದುಡ್ಡು?
ಬ್ರೋ ಎಣ್ಸಕ್ಕೆ ಆಗದಿರೋ ಅಷ್ಟು ಮುಖ್ಯ ಬ್ರೋ.
ನೀವು ದುಡ್ಡು ಮಾಡ್ಬೇಕಂದ್ರೆ ಎಷ್ಟು ಮಾಡ್ಬೇಕು ಅನ್ಕೊಂಡು?
ಬ್ರೋ ಅದೇ ಹೇಳ್ತಿಲ್ವ, ಎಣ್ಸಕ್ಕೆ ಆಗದಿರೋ ಅಷ್ಟು ಮಾಡ್ಬೇಕು.
ಎಣ್ಸಕ್ಕಾಗದೇ ಇರೋಷ್ಟು ಬ್ರೋ. ಅಷ್ಟು ಮಾಡಿದ್ಮೇಲೆ ನೆಮ್ಮದಿ ಸಿಗುತ್ತಾ?
ಸಿಗುತ್ತೆ ಬ್ರೋ, ಹಂಡ್ರೆಡ್ ಒನ್ ಪರ್ಸೆಂಟ್ ಸಿಗುತ್ತೆ. ಇವಾಗಲೇ ಹೇಳ್ದೆ ಬ್ರೋ, ಪ್ರಪಂಚದಲ್ಲಿ ನೆಮ್ಮದಿ ಅನ್ನೋದಿರೋದೇ ದುಡ್ಡಲ್ಲಿ ಇದೆ ಬ್ರೋ. ದುಡ್ಡು ಬಿಟ್ಟರೆ ಬೇರೆ ಏನರಲ್ಲೂ ನೆಮ್ಮದಿ ಸಿಗಲ್ಲ ನಮಗೆ.
ಬ್ರೋ, ಎಲ್ಲ ದುಡ್ಡು ಬರೀ ಎಂಜಾಯ್ ಮಾಡೋದಕ್ಕೆ ಬೇಕು ಅಂತಾರೆ, ನೀವು ನೆಮ್ಮದಿಯಾಗಿರೋದಕ್ಕೆ ದುಡ್ಡು ಬೇಕು ಅಂತ ಹೇಳ್ತಿದ್ರೆ ಯಾಕೆ ಬ್ರೋ?
ಬ್ರೋ ಎಂಜಾಯ್ಮೆಂಟಲ್ಲ ಬ್ರೋ ನೆಮ್ಮದಿ ಇರೋದು.
ಹೌದಾ ಬ್ರೋ?
ಎಂಜಾಯ್ಮೆಂಟ್ ನಾವು ಬ್ರೋ ನಮ್ಮ ನನ್ನ ಬೇರೆಯವ್ರ ಲೈಫ್ ಪ್ರಕಾರ ನಂಗೆ ಗೊತ್ತಿಲ್ಲ, ನನ್ನ ಲೈಫಲ್ಲಿ ಎಂಜಾಯ್ಮೆಂಟಲ್ಲೇ ನೆಮ್ಮದಿ ಇರೋದು. ಒಂದು ಕಡೆ ಹೋದರೆ ನನ್ನ ಜಾಗ ನೆಮ್ಮದಿ, ಒಂದು ಪ್ಲೇಸ್ ಪೀಸ್ಫುಲ್ ಪ್ಲೇಸಿಗೆ ಹೋದರೆ ಅದೊಂದು ನೆಮ್ಮದಿ. ನಮ್ಮ ನನ್ನ ಪ್ರಕಾರ ಅದೇ. ಯಾವುದೋ ಒಂದು ಜಾಗಕ್ಕೆ ಹೋದರೆ ಅಲ್ಲಿ ನೆಮ್ಮದಿ ಸಿಗ್ತಾ ಆ ಜಾಗ. ಇವಾಗ ಒಂದು ಜಾಗಕ್ಕೆ ಹೋಗ್ಬೇಕಂದ್ರೆ ದುಡ್ಡು ಬೇಕು, ಸುಮ್ಮನೆ ಕರ್ಕೊಂಡು ಹೋಗ್ತಾರೆ ಯಾರಾದ್ರು?
ಬ್ರೋ, ಲೈಫಲ್ಲಿ ಯಾವ್ದಾದ್ರು ಒಂದು ಎರಡು ವಿಷಯನ ಮರಿಬೇಕು ಅನ್ನೋದಾದ್ರೆ ಯಾವುದು ಬ್ರೋ? ಎರಡು ವಿಷಯ.
ಮಾನವೀಯತೆ ಮರಿಬೇಕು ಬ್ರೋ.
ಯಾಕೆ ಬ್ರೋ?
ಮಾನವೀಯತೆ ತೋರಿಸೋದಷ್ಟು ನಾವು ಕೀಳಾಗಿ ಹೋಗ್ತೀವಿ ಬ್ರೋ ಜನಕ್ಕೆ.
ಹೌದಾ ಬ್ರೋ? ನಿಜನಾ ಇದು?
ಹಂಡ್ರೆಡ್ ಪರ್ಸೆಂಟ್ ನಿಜ ಬ್ರೋ. ಮಾನವೀಯತೆ ಎಷ್ಟು ಮರಿತೀವಿ ಅಂದರೆ ಎಷ್ಟು ಮರಿಬೇಕೋ ಅಷ್ಟು ಮರಿಬೇಕು. ಮಾನವೀಯತೆ ಇರಲೇಬಾರ್ದು ಬ್ರೋ ಮನುಷ್ಯಂಗೆ.
ಇನ್ನೊಂದು ಬ್ರೋ?
ಇನ್ನೊಂದಂತ ಏನಿಲ್ಲ, ಅದೇ ಒಂದು ಮೇಯ್ನ್ ಮಾನವೀಯತೆ ಮರಿಬೇಕು.
ಅದೊಂದೇ main. Okay bro, thank you.
ಇರಲಿ ಬ್ರೋ, thank you.